ನಿನಗೆ ಯಾವ್ದ್ಯಾವ್ದು ಇಷ್ಟ ಆಗುತ್ತೋ ಎಲ್ಲ ಡ್ರೆಸ್ ತಗೋ.
ಅಣ್ಣ, ಇದೇ ಫಸ್ಟ್ ಟೈಮ್ ನನ್ ಬರ್ತ್ಡೇಗಂತ ಡ್ರೆಸ್ ಕೊಡ್ಸಕ್ಕೆ ಕರ್ಕೊಂಡ್ ಬಂದಿರೋದ್ ನೀನು.
ಮೇಲ್ಗಡೆ ಎಲ್ಲ ಲೇಡೀಸ್ ಸೆಕ್ಷನು. ಇಲ್ಲಿ ತುಂಬ ವೆರೈಟಿ ಡಿಸೈನ್ ಸಿಗುತ್ತೆ. ನಿನಗೇನು ಇಷ್ಟ ಆಗುತ್ತೋ ತಗೋ.
ಕೋಪ ಮಾಡ್ಕೊಳ್ತೀಯಾ?
ಮತ್ತೆ ಕಿರಿಕಿರಿ ಆಗಲ್ವ ಸೌಂಡ್ಗೆ?
ಈ ಸೌಂಡ್ಗೆ ನೀನ್ ಇಷ್ಟೊಂದ್ ಸಿಟ್ ಮಾಡ್ಕೊಳ್ತೀಯಾ? ಇನ್ ನೀನ್ ಮಾಡೋ ಸೌಂಡ್ಗೆ ಜನ ಹೇಗ್ ಡಿಸ್ಟರ್ಬ್ ಆಗ್ತಾರೆ, ಹೆಂಗ್ ಬೈತಾರೆ, ಯಾವ ತರ ಶಾಪ ಆಗ್ತಾರಂತ ಗೊತ್ತಾ ನಿನ್ಗೆ?
ಏನು ಹೇಳ್ತಾ ಇದೀಯಾ?
ಆರ್ಡ್ರ್ ಮಾಡ್ಸಿರೋ ಸೈಲೆನ್ಸರ್ ಹಾಕೊಂಡು ಹೆಲ್ಮೆಟು ಇಲ್ದೆ ಜೋರ್ sound ಬರೋ ತರ ಬೈಕ್ ಓಡಿಸ್ತೀಯಾ?
ಏನು ಹೇಳ್ತಿದ್ಯೋ ನೆಟ್ಟಿಗೆ ಹೇಳು.
ನಿನ್ಗೆ ನಿನ್ ಬೈಕ್ sound ಮುಂದೆ ಅವ್ರಾಡೋ ಮಾತೆಲ್ಲ ಎಲ್ ಕೇಳಿತ್ ಹೇಳು?
ನೋಡ್ಕೊಂಡು ಹೋಗೋ ಲೋಫರ್ ನನ್ ಮಗ್ನೆ.
ಥೂ ಮುಂಡೆ ಮಕ್ಕಳ, ಎಲ್ಲಾದ್ರೂ ಸಾಯತ್ತಾನೆ ಬೇವರ್ಸಿಗಳ. ನೀನ್ ಅಕ್ಕ ನೋಡ್ಕೊಂಡೋಗಲೇ. ಅವನಮ್ಮನ ಹೆಂಗ್ ಹೋಗ್ತಾನ ನೋಡು, ಬೇವರ್ಸಿ ನನ್ ಮಗ.
ಯಾರು ಕರೋನಾ ಬರುತ್ತೆ, ಇಂಥವ್ರು ಬಂದು ಸಾಯಲ್ವಲ್ಲಪ್ಪ.
ಪೊರ್ಕಿ ನನ್ ಮಗ್ನೆ.
ಹೆಂಗ್ ಹೋಗ್ತಾನ ನೋಡು ಮಗ, ಹೊಗೆನೆ ಇವತ್ತು.
ನೀನ್ ಮಾಡೋ ತಪ್ಪಿಗೆ ಜನ ಅಮ್ಮ ಅಕ್ಕ ಅಂತ ಕೆಟ್ಟದಾಗ್ ಬೈತಾರೆ. ತಂಗಿ ಮೇಲೊಂದ್ ಬೈಗುಳ ಇದ್ದಿದ್ರೆ ನನ್ಗೂ ಬೈತಿದ್ರು. ಅಪ್ಪ ಅಮ್ಮ ನಿನ್ ಮೇಲೆ ಜೀವನ ಇಟ್ಕೊಂಡಿದ್ದಾರೆ. ಜನ ನೋಡಿದ್ರೆ ನೀನ್ ಸಾಯ್ಲಿ ಅಂತ ಶಾಪ ಹಾಕ್ತಾರೆ. ಇದೆಲ್ಲ ಯಾಕಣ್ಣ? ಈ ಕ್ರೇಜಿಂದ ನಿನ್ಗೇನ್ ಮಜಾ ಸಿಗತ್ತೆ ಹೇಳು? ಏನು ಹುಡ್ಗಿರ್ ನಿನ್ನ ನೋಡ್ತಾರಂತನಾ, ಇಲ್ಲ ಫ್ರೆಂಡ್ಸ್ ಮುಂದೆ ಹೀರೋ ಅನ್ಸ್ಕೊಳಕ್ಕ? ಈ ಚಿಲ್ರೆ ಶೋಕಿ ಎಲ್ಲ ಬೇಡ ಅಣ್ಣ. ನನ್ಗೆ ಬಟ್ಟೆ ಗಿಫ್ಟ್ ಏನು ಬೇಡ. ನಿನ್ಗೆ ನಾನ್ ಗಿಫ್ಟ್ ಕೊಡ್ಬೇಕು ಅಂತ ಮನ್ಸೇನಾದ್ರೂ ಇದ್ರೆ ಇವತ್ತಿಂದ ಬದ್ಲಾಗು. ಅದೇ ನೀ ನನ್ ಬರ್ತ್ಡೇ ಕೊಡೋ ಗಿಫ್ಟ್.
ನೀನು ಡ್ರೆಸ್ ಸೆಲೆಕ್ಟ್ ಮಾಡು, ಬಂದೆ. ನೀನು ಹೋಗು, ಡ್ರೆಸ್ ಸೆಲೆಕ್ಟ್ ಮಾಡು, ಬಂದೆ.
Hello Salim Bhai.
Sir.
Garage open ಇದೆಯಾ?
ಹಾ ಹಾಯ್.
ಬರ್ತಾ ಇದ್ದೀನಿ, ಸೈಲೆನ್ಸರ್ ಚೇಂಜ್ ಮಾಡಿಸ್ಬೇಕು.
Okay sir.
Sorry sister.
It's okay sir.
Gift ನಾನು ನಿನಗೆ ಕೊಡ್ಸಿದ್ನೋ ಇಲ್ಲ ನೀನು ನನಗೆ ಕೊಟ್ಟೋ ಗೊತ್ತಾಗಲಿಲ್ಲ.
ಇಂಥ ಅರ್ಥವಿಲ್ಲದ ಕಿರಿಕಿರಿ ಮಾಡೋ ಜನರಿಗೆ ಬುದ್ಧಿ ಹೇಳೋಕೆ ಎಲ್ಲರ ಮನೇಲೂ ತಂಗಿ ಇರೋದಿಲ್ಲ. ನಿಮ್ಮ ಕೈಲಿ ಮೊಬೈಲ್ ಇದೆ, ಈ ವಿಡಿಯೋ ನೋಡಿದ್ದೀರಾ. ನೀವು ಒಂದು ಶುದ್ಧ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ಈ ವಿಡಿಯೋ ಶೇರ್ ಮಾಡಿ. Thank you.